Hi guys, Area beats. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel. ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ಚಾಲೆಂಜಿಂಗ್ ವಿಡಿಯೋ ಅಂತಂದ್ರೆ ಒಂದು ಸಾಂಗ್ನ ಪ್ಲೇ ಮಾಡಿಸ್ತೀನಿ. ಸಾಂಗ್ನ ಯಾರು ಮಾತಾಡ್ದಲೇ ಅವ್ರ ಫ್ರೆಂಡ್ಗೆ ಗೆಸ್ ಮಾಡಕ್ಕೆ ಹೇಳ್ತಾರೋ, ಆ ಗೆಸ್ ಮಾಡಕ್ಕೆ ಕರೆಕ್ಟ್ ಆಗಿದ್ರೆ ಅವ್ರಿಗೆ 100 ರುಪೀಸ್ ಕೊಡ್ತೀವಿ. ಚಾಲೆಂಜ್ ಮಾಡೋಣ, ಯಾರು ಗೆಲ್ತಾರೆ ನೋಡೋಣ ಬನ್ನಿ friends, come on. Kannada song play ಮಾಡ್ತೀನಿ ನಿಮಗೆ. ನೀವು ಮಾತಾಡ್ದಲೇ ಅವ್ರ ಕೈಲಿ ಗೆಸ್ ಮಾಡಿಸ್ಬೇಕು. ಗೆಸ್ ಮಾಡಿ 100 ರುಪೀಸ್ ಕೊಡ್ತೀವಿ, ಓಕೆನಾ?
You also help.
ಮಾತಾಡಬಾರ್ದು, ಮಾತಾಡ.
Any steps? Kantara. ಕಾಂತಾರದಲ್ಲಿ ಯಾವುದು? ಯಾವುದು ಕಾಂತಾರದಲ್ಲೇನಾ?
ಮಾತಾಡ್ಬೇಡಿ.
ಸಿಂಗಾರ ಸಿರಿ.
ಸಿಂಗರ್ ಸಿರಿ ಅಲ್ಲ, ಅದು ಸ್ಟೆಪ್.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಲೈನ್ ಅದು.
ಅದು
ಅದು ಒಂದ್ ಸ್ಟೆಪ್ ಇದೆ, ಅದೇ ಫೇಮಸ್ ಆ ಸಾಂಗುಗೆ.
ಯಾವ್ದಿದೆ ಕಾಂತಾರದಲ್ಲಿ ಬೇರೆ songs?
That song only. That song only.
ಆ ಕಾಂತಾರದಲ್ಲಿ ಆ ಡ್ಯಾನ್ಸ್ ಹೈಲೈಟು, ಅದೊಂದು ಡ್ಯಾನ್ಸೇ ಹೈಲೈಟು. ಆ ಸ್ಟೆಪ್ ಗೊತ್ತಿಲ್ಲ. ಆ ಸಾಂಗ್ ಕರೆಕ್ಟು, ನೀವು ಹೇಳಿದ ಸಾಂಗ್ ಕರೆಕ್ಟ್ ಗೊತ್ತಾ? ಆ ಸ್ಟೆಪ್ ಹಾಗೆ ಒಂದ್ ಸ್ವಲ್ಪ ಟ್ರೈ ಮಾಡಿ ನೋಡೋಣ.
ಅದೇ ಸಾಂಗ್ ಕಂಟಿನ್ಯೂ ಮಾಡು.
ಹಾ, ಬಟ್ ನೀವು ಮಾತಾಡ್ಬೇಡಿ ಜಸ್ಟ್.
चीटिंग करता है तू, चीटिंग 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 करता।
ಇವಾಗ ಇನ್ನೊಂದ್ ಸ್ವಲ್ಪ ಪ್ಲೇ ಮಾಡ್ತೀನಿ ನೋಡಿ.
ಬರ್ತಾರೆ.
ಕಂಗ್ರಾಟ್ಸ್.
Thank you.
ಒಂದು ಸಾಂಗ್ ಪ್ಲೇ ಮಾಡ್ತೀನಿ, ನೀವು ಮಾತಾಡ್ದಲೆ ಅವ್ರ ಕೈಲಿ ಗೆಸ್ ಮಾಡಿಸಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್ ಪ್ಲೇ ಮಾಡ್ಲಾ? ಮಾತಾಡೋದು ಇನ್ನೊಂದ್ಸಲ ಹಾಕ್ಲಾ ಬೇಕಾರೆ?
ಮರ, ಆಕಾಶ, ಬಿಲ್ಡಿಂಗ್, ನೇಚರ್.
I, ಅಲ್ಲೇ ಕಾಣಿಸ್ತಿದೆ ನೋಡಿ ಎಲ್ಲ.
ನೇಚರ್, ಸರೋವರ, ಏನು? ಬಿಲ್ಡಿಂಗ. ಸೂರ್ಯ, ಸೂರ್ಯ ಮಗು.
ಐ, ಸೂರ್ಯ ಮಗು.
ಇಲ್ಲ, ಅಯ್ಯೋ ಅಣ್ಣ.
ಸೂರ್ಯ ಮಗು ಅಲ್ಲ. ಫುಲ್ ಇನ್ನೊಂದ್ಸಲ ಫುಲ್ ನೀಟಾಗಿ ಕೇಳಿಸ್ಕೊಂಡು ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡಿ.
ಸಾಂಗ್. ಸಾಂಗ್.
ಸಾಂಗ್.
ಸಾಂಗ್ ಗೊತ್ತಲ್ಲ, ಅವರು ಕೇಳಿರ್ತಾರೆ, ಬಟ್ ಅವ್ರು ಹೇಳ್ಬೇಡಿ. ಲಾಸ್ಟ್ ಒಂದು 10 ಸೆಕೆಂಡ್ಸ್ ಟ್ರೈ ಮಾಡಿ ನೋಡೋಣ ಲಾಸ್ಟ್.
ಸೂರ್ಯ, ಸೂರ್ಯ ಮಲ್ಕೊಳ್ಳೋದು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೇಳ್ತಾ ಇದ್ದೀರಾ, ಬಟ್ ಆದ್ರೆ ಕನ್ಫರ್ಮೇಶನ್ ಇಲ್ಲ. ಓಕೆ, ಸಾಂಗ್ ಪ್ಲೇ ಮಾಡಿ ಹೇಳ್ಬಿಡ್ರಿ.
ಈ ಸಂಜೆ ಯಾಕಾಗಿದೆ?
ಈ ಸಂಜೆ ಯಾಕಾಗಿದೆ. Thank you so much ಮಾಡಿ. ಇವಾಗ ನಿಮಗೆ ಒಂದು ರೀಲ್ಸ್ ಪ್ಲೇ ಮಾಡ್ತೀನಿ, ಅದನ್ನ ಗೆಸ್ ಮಾಡಿ ಅವ್ರಿಗೆ ಅವ್ರ ಕೈಲಿ ಹೇಳ್ಸಿದ್ರೆ ನಿಮ್ಗೆ 100 ರುಪೀಸ್ ಕೊಡ್ತೀನಿ, ಓಕೆನಾ?
Film song.
ಹಾ, ಫಿಲಮ್ ಸಾಂಗ್ ರೀಲ್ಸ್ ಎಲ್ಲ ಒಂದೇ, ಓಕೆನಾ? ಪ್ಲೇ ಮಾಡ್ಲಾ?
ಬಂತಲ್ಲ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನೀನಲ್ಲ ನಾನಲ್ಲ, ಕರಿಮಣಿ ಮಾಲೀಕ ನಾನಲ್ಲ.
ಕರೆಕ್ಟ್.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು
ಇದು ಆಕ್ಚುಲಿ ಚೆನ್ನಾಗಿರೋದು.
ಸಾರಿ ಗಿರಿಜಾ, 100 ರೂಪಾಯಿ. Thank you so much participate ಮಾಡೋದಕ್ಕೆ ತುಂಬಾ thanks. Reels ತೋರಿಸ್ತೀನಿ, ರೀಲ್ಸ್ ಸಾಂಗ್ ಕೇಳಿಸ್ತೀನಿ. ಇವ್ರಿಗೆ ಮಾತಾಡ್ತಾರೆ, ಎಕ್ಸ್ಪ್ಲೇನ್ ಮಾಡಿ ಇವ್ರು ಏನು ಕರೆಕ್ಟಾಗಿ ಹೇಳಿದ್ರೆ 100 ರುಪೀಸ್ ಕೊಡ್ತೀನಿ ಬ್ರೋ, ಓಕೆನಾ? ಸಾಂಗ್ ಪ್ಲೇ ಮಾಡ್ತೀನಿ ಬ್ರೋ. ಏನೇ ಹೇಳಿ ಅವ್ರಿಗೆ, ಫುಲ್ ಎಲ್ಲ ಐತಲ್ಲ, ಇನ್ನೂ ಫುಲ್ ಹೇಳ್ಕೊಂಡು ಹೋಗ್ರಿ. ಬೇರೆ ತೋರ್ಸು ಬ್ರೋ, ಬೇರೆ ತೋರ್ಸು. ಏನಾದ್ರು ಹೇಳು, ಮಾತಾಡು ಬ್ರೋ. ಬಾಯ್ ಬಾಯ್ ಬೇಡ, ಬಾಯ್ ಬೇಡ. ಏನಂತ ಗೊತ್ತಾಗ್ತಲ್ವಾ? ಅವ್ರೇನ್ ತೋರಿಸ್ತವ್ರೆ?
ನಮ್ದು ಅದೇನು ರಾಮ್.
ರಾಮಂದಲ್ಲ ಅವರು. ಏನಾದ್ರು ಹೇಳು ಬ್ರೋ, ಓಲೆ ಆಯ್ತು. ಗೊತ್ತಾಗ್ತಿಲ್ವಾ? ಓಕೆ ಬ್ರೋ, ಹೇಳ್ಬಿಡು ಬ್ರೋ, ಪರವಾಗಿಲ್ಲ.
ನಂಬು ನಾನಿನ್ನ ರಾಮ, ನಂಬು ನಾನಿನ್ನ ರಾಮ, ಬುಲ್ಬುಲ್ ಸಾಂಗ್.
ನಂಬು ನನ್ನ ನಾನಿನ್ನ ರಾಮ. Thank you so much participate ಮಾಡಿದ್ದಕ್ಕೆ ತುಂಬಾ thanks bro.
Picture अभी बाकी है।
ಇವಾಗ ಬ್ರೋ, ಒಂದ್ ಸಾಂಗು ಒಂದ್ ಸಾಂಗ್ ನಿಮ್ಗೆ ಪ್ಲೇ ಮಾಡ್ತೀನಿ.
Okay.
ಅವ್ರು ಮಾತಾಡ್ದಲ್ಲಿ ನೀವು ಅವ್ರ ಕೈಲಿ ಎಕ್ಸ್ಪ್ಲೇನ್ ಮಾಡಿಸಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ ಬ್ರೋ?
ಹಾ, ಏಯ್ ಮಾತಾಡಿ.
ಯಾಕೆ ಯಾಕೆ?
ನೀಟಾಗಿ ಹಾಕೊಳ್ಳಿ. ಹಾ.
ಬೆಳಗೆದ್ದು ಯಾರ ಮುಖವ ನಾನು ನೋಡಿ.
ಕರೆಕ್ಟಾಗಿ ಗೆಸ್ ಮಾಡಿದ್ರ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಸಾರಿ, 100 ರೂಪಾಯಿ ಗೆದ್ದಿದ್ದೀರಾ. ಓಕೆ, ಫಸ್ಟ್ ಒಂದು ಪ್ಲೇ ಮಾಡ್ತೀನಿ ನೋಡಿ. ಹಾ.
ಅಣ್ಣ, ಎಲ್ಲ ಗೊತ್ತಿಲ್ದಿರೋ
ಏ ಇಲ್ಲ ಇಲ್ಲ, ಇದು ಗೊತ್ತಿಲ್ಲ, ಗೊತ್ತು ಕೇಳಿದಿರ ತಾನೆ? ಇದು ಎಲ್ಲ ಹಬ್ಬಕ್ಕೂ ಪ್ಲೇ ಮಾಡ್ತಾರೆ, ಆಡ್ತಾರೆ ಅಂತ. ಹಾ, ಗೊತ್ತು ತಾನೆ ಇದು?
ಕಾಸು ಪಣ.
ಕಾಸು ಅಣ್ಣ.
ಇದು.
ಏ,
ಕಾಸು.
ಕಾಸು ಕೇಳಿಸ್ತಾ ಇದೆ ಇಲ್ಲಿ. ಮಾತಾಡ್ಬೇಡಿ.
ಕೆಲ್ಸದ ನಮ್ಗೇನೋ ಕೆಲಸ.
ಅವ್ರು ಮಾತಾಡ್ತಿದ್ದಾರೆ, ಎಕ್ಸ್ಪ್ಲೇನ್ ಮಾಡಿ. ಹಾ.
ಫಿಲಂ பேர் ಸೊಪ್ಪು.
ಏಯ್.
ಇಲ್ಲ, ஆக்ட் பண்ணி காட்டுமா? ஏய், அது எனக்கு தெரிஞ்சா தானே பாட்டு.
ಓಕೆ, ಸಾಂಗ್ ಹೇಳ್ತೀನಿ ನೋಡಿ. ಯಕ್ಕ ರಾಜಾರಾಣಿ ನನ್ನ
ಯಕ್ಕ ರಾಜಾರಾಣಿ ನನ್ನ ಕೈಯೊಳಗೆ.
ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಳ್ತೀನಿ ಫ್ರೆಂಡ್ಸ್. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.